ಒಬ್ರು ತಪ್ಕೊಂಬಿಟ್ರು ತಪ್ಕೊಂಡ್ ನೋಡಿ ಥೂ.
ಮೇಲ್ ರೋಡಲ್ಲಿ ನಿಂತ್ಕೊಂಡವನ.
ಬಿಟ್ಬಿಡ್ತಾರೆ ಇಲ್ಲಿ ಅಂತ.
Hi hello welcome back to my channel. Already ತಮ್ಲೈನಲ್ಲೇ ನೋಡಿರ್ತೀರ, ಗೊತ್ತಾಗಿರುತ್ತೆ. ನಾವು ಫೈನಲಿ ಮನೆ ತಗೊಂಡ್ವಿ. ಸೈಟು ತಗೊಳ್ಳಿಲ್ಲ, ಫೈನಲಿ ಮನೆ ಆಯಿತು. ಇವಾಗ ನಾನು ತೋರಿಸ್ತೀನಲ್ಲ, ಇದೇ ರೀತಿ ಮನೆ ಇದೆ. ಸ್ವಲ್ಪ ಸಣ್ಣ ಪುಟ್ಟ ಲೈಟಿಂಗ್ಸ್ ಇರ್ಬೋದು, ಇಲ್ಲಿ ವಾರ್ಡ್ರೂಬ್ಸ್ ಕಲರು ಅಲ್ಲೇ ಬೇರೆ ವಾರ್ಡ್ರೂಬ್ಸ್ ಕಲರ್ ಇದೆ, ಮತ್ತು ಟಿ ವಿ ಕ್ಯಾಬಿನೆಟು ಅಷ್ಟೇ ಅಲ್ಲಿ ಬೇರೆ ಚೇಂಜಸ್ ಇದೆ. ಇದು ನಮ್ಮದಲ್ಲ ಮನೆ, ಎರಡು ಮನೆಯೂ ಸೇಮ್ ಒಂದೇ ಥರ ಮನೆ ಕಟ್ಟಿದ್ದಾರೆ. ಇದು ಪಕ್ಕದ ಮನೆ, ನಮ್ಮ ಮನೆದು ಕೀ ಸಿಕ್ಕಿರಲಿಲ್ಲ, ಹಾಗಾಗಿ ಈ ಮನೆದನ್ನು ನಾನು ವೀಡಿಯೋ ಮಾಡಿದ್ದೀನಿ. ಈ ಮನೇಲಿ ಒಂದು ದೊಡ್ಡದಾದ ಕಿಚನ್ ಇದೆ, ಮತ್ತು ಅದು ಫ್ರಂಟ್ ಆದಾಗೇ ಡೈನಿಂಗ್ ಹಾಲ್ ಇದೆ. ಆಮೇಲೆ ಒಂದು ವಿಶಾಲವಾಗಿರುವಂಥ ಒಂದು ಹಾಲ್ ಇದೆ, ಎರಡು ಬೆಡ್ರೂಮ್ ಇದೆ, ಒಂದು ಮಾಸ್ಟರ್ ಬೆಡ್ರೂಮು, ಅದಕ್ಕೆ ಅಟ್ಯಾಚು ವಾಕಿಂಗ್ ವಾರ್ಡ್ರೂಬ್ ಇದೆ, ಮತ್ತು ಅಟ್ಯಾಚು ವಾಶ್ರೂಮ್ ಇದೆ. ಮತ್ತು ಹಾಲು ಅಷ್ಟೇ ತುಂಬ ದೊಡ್ಡದಾಗಿದೆ. ದೇವ್ರ ಮನೆಯಲ್ಲೂ ಅಷ್ಟೇ ಮೂರು ಜನ ಆರಾಮ್ಸೆ ಕುತ್ಕೊಂಡು ಫ್ರೀಯಾಗಿ ಪೂಜೆ ಮಾಡ್ಬೋದು. ಇದೇ ಮಾಸ್ಟರ್ ಬೆಡ್ರೂಮು. ಇದು ವಾರ್ಡ್ರೂಬ್ಸ್ ಎಲ್ಲ ಆಲ್ರೆಡಿ ಕಿಚನ್ದಿರ್ಬೋದು, ಇಂಟೀರಿಯರ್ಸ್ ಫುಲ್ ಎಲ್ಲ ಅವ್ರದ್ದೇ ಆಗಿದೆ. ನಾವೇನು ಇಂಟೀರಿಯರ್ಸ್ ಮಾಡಿಸಿಲ್ಲ. ಚಿಮ್ನಿ ಇರ್ಬೋದು, ಫ್ಯಾನ್ಸ್ ಇರ್ಬೋದು, ಮತ್ತು ಇದು ವಾರ್ಡ್ರೂಬ್ಸ್ ಇರ್ಬೋದು, ಪ್ರತಿಯೊಂದೂ ಸಹ ಅವರೇ ಫುಲ್ ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ. ನಾವು ಸೈಟ್ ತೊಗೊಳೋದಕ್ಕೆ ಅಂತ ಹೋಗಿದ್ದು, ಫೈನಲಿ ಮನೆ ಆಯಿತು. ಯಾವ ರೀತಿ ಆಯಿತು, ಎಷ್ಟಕ್ಕಾಯಿತು, ಏನಕ್ಕೆ ಮನೆ ತೊಗೊಂಡ್ವಿ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋ, ನೆಕ್ಸ್ಟ್ ಮುಂಬರುವ ವೀಡಿಯೋಗಳಲ್ಲಿ ನಾನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ನೋಡಿ ಮನೆ ಈ ರೀತಿಯಾಗಿದೆ. ಒಂದಷ್ಟು ಸಣ್ಣ ಪುಟ್ಟ ಲೈಟಿಂಗ್ಸು ಇದೆಲ್ಲ ಚೇಂಜಸ್ ಆಗಿದೆ ಆ ಮನೆಯಲ್ಲಿ. ಹೋಮ್ ಟೂರ್ ಮಾಡಿದಾಗ ಮುಂದಿನ ದಿನಗಳಲ್ಲಿ ಆ ಮನೆಯದು ವೀಡಿಯೋ ಮಾಡಿ ಹಾಕ್ತೀನಿ. ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದೇ ರೀತಿಯಾಗಿ ಪ್ಲೀಸ್ ಎಲ್ಲ ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ದೊಡ್ಡ ದೊಡ್ಡದು ವಿಂಡೋಸ್ ಕೊಟ್ಟಿದ್ದಾರೆ ನೋಡಿ. ಇದು ವಾಷಿಂಗ್ ಮಿಷನ್ ಏರಿಯಾ, ಇಲ್ಲೊಂದು ಇದು ಸ್ನಾನದ ಮನೆ, ಹಿಂದೆ ಒಂದು ವಾಶ್ರೂಮ್ ಇದೆ, ಬಾತ್ರೂಮ್ ಇದೆ ಹಿಂದೆ. ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಮುಂದೆನೂ ಅಷ್ಟೇ ಗ್ಯಾಸ್ ಹೊರ ಮನೆ ಒಳಗಡೆ ಎಲ್ಲ ಹೊರಗಡೆ ಇಟ್ಕೊಳ್ಳೋ ರೀತಿ ಗ್ಯಾಸ್ ಇಡೋದಕ್ಕೆ, ಸಿಲಿಂಡ್ರ್ ಇಡೋದಕ್ಕೆ ಪ್ರಾವಿಸನ್ ಮಾಡಿದ್ದಾರೆ. ಮತ್ತು ಅಲ್ಲೇ ಸ್ಲಿಪ್ಪರ್ ಸ್ಟ್ಯಾಂಡ್ ಮಾಡಿಕೊಡ್ತೀನಿ ಅಂತ ಹೇಳಿದರೆ ಅದಿನ್ನೂ ಫಿನಿಶ್ ಆಗಿಲ್ಲ, ಫಿನಿಶ್ ಆದಮೇಲೆ ತೋರಿಸ್ತೀನಿ, ನೋಡ್ತಾ ಇರಿ.
ನಾನು ಇವನಿಗೆ ಏನ್ ಗೊತ್ತಿರಲ್ಲ ಅವ್ರಿಗೆ ಮೇಲ್ ರೋಡಲ್ಲಿ ನಿಂತ್ಕೊಂಡವನ.
ಒಬ್ರಿಗೊಬ್ರು ತಪ್ಕೊಂಬಿಟ್ರು ತಪ್ಕೊಂಡ್ ನೋಡಿ ಥೂ.
ಇವಳು ಬಿಟ್ರೆ ಅವಳು ಬಿದ್ದೈತಾಳೆ, ಅವಳು ಬಿಟ್ರೆ ಇವಳು ಬಿದ್ದೈತಾಳೆ.
ಬೈಕ ಬೈತಾನೆ ನಂಗೆ.
ಆಮೇಲೆ ಬಿಗೆ ಇಟ್ಕೊಂಡಿದ್ರು. ಇವ್ಳು ಚಿನ್ನು, ನಾನು ಇದನ್ನ ಹಿಂಗ್ ಅಂದ್ಕೊಬಿಟ್ಟವಲ್ಲ, ಇವ್ ಟೈಟ್ ಅವರ ಅಂತ ಗೊತ್ತಿಲ್ಲ. ಆಮೇಲೆ ಹ್ಮ್ ಹ್ಮ್ ಆಮೇಲೆ ತಿರ್ಗಾ ಅವಳು ಕೂದ್ಲ ಹ್ಮ್ ಅವಳು ಹ್ಮ್ ಅಯ್ಯೋ, ನಾನು ಅದೇ ನೋಡ್ತಾ ನಿಂತಿದ್ದೆ.
ಹ್ಮ್
ಅಯ್ಯೋ, ಕುಡ್ದಿದ್ದೆಲ್ಲ ಹಿಂಗಾಯ್ತು.
ಕುಡ್ದಿದ್ದೆ, ಹಂಗಾರೆ ಕುಡ್ದಿದೆ.
ಒಂದ್ ಕ್ವಾರ್ಟರ್ ಕುಡ್ಕೊಂಡು ಅವ್ರ ಮೇಲೆ ನೋಡ್ತಾ ಇದ್ದೆ. ಹ್ಮ್ ಹ್ಮ್.
ಇದು ನನ್ನ ಸಿಸ್ಟರ್ ಬೆಂಗಳೂರಿಗೆ ಮನೆಗೆ ಶಿಫ್ಟ್ ಆಗಿದ್ಲು. ಆವಾಗ ನಾವು ಐಟಮ್ಸ್ನೆಲ್ಲ ತೊಗೊಂಡೋಗಿದ್ವಿ. ಆವಾಗ ನಾನು, ಲಕ್ಷ್ಮಣ್ಣು, ನಮ್ಮ ಅಣ್ಣ ಎಲ್ಲ ಹೋಗಿದ್ವಿ. ಅವ್ರು ಹೊರಗಡೆ ಹೋಗಿದ್ದರು. ಹಾಗಾಗಿ ಹೊರಗಡೆ ನೋಡಿರೋದನ್ನೆಲ್ಲ ಬಂದು ಅವನು ಆ ಅಣ್ಣ ಹೇಳ್ತಾ ಇದ್ದ ಎಲ್ಲರ ಹತ್ರನೂ. ಚೆನ್ನಾಗಿತ್ತು, ಕಾಮಿಡಿಯಾಗಿ ಕೇಳ್ತಾ ಹಾಗೆ ಕೂತಿದ್ವಿ. ಮತ್ತು ಮಾಲ್ಗೆ ಹೋಗಿದ್ವಿ. ಅಲ್ಲೂ ಅಷ್ಟೇ ಎಲ್ಲರೂ ತುಂಬ ಎಲ್ಲ ಕಡೆಯೂ ಸುತ್ತಾಡ್ಕೊಂಡು ಬಂದ್ವಿ. ಚೆನ್ನಾಗಿತ್ತು ಆ ಲಾಗು. ಇನ್ನು ಮುಂಬರೋ ಲಾಗ್ಗಳಲ್ಲಿ ಗೃಹ ಪ್ರವೇಶದ್ದು, ಶಾಪಿಂಗ್ಸು, ಸುಮಾರಷ್ಟು ವೀಡಿಯೋಸ್ ಇದೆ. ತುಂಬ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳೆಲ್ಲ ಹಾಕ್ತಾ ಇರ್ತೀನಿ. ಎಲ್ಲರೂ ನೋಡಿ, ಇಷ್ಟ ಆದಲ್ಲಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you.